ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅಲ್ಲೊಂದು ಲೈವ್ ಸ್ಟ್ರೀಮಿಂಗ್ ಮಾತ್ರ ನಮಗೆ. ಇವಾಗ ಏನು ಆರಾಧನಾ ಹೇಳಿದ್ರೆ ಕೇಳ್ತೀರಾ? dboss ಹೇಳಿದ್ರೆ ಕೇಳ್ತೀರಾ? dboss ಬಂದ್ರೆ ನೀವೆಲ್ರೂ ಅಲ್ಲಿ ನಿಂತಿರ್ತೀರಾ ಸುಮ್ನೆ? ಚಾನ್ಸೇ ಇಲ್ಲ. ಸೊ ದಯವಿಟ್ಟು ಸ್ವಲ್ಪ ಜಾಗ ಮಾಡ್ಕೊಡಿ, ಎಲ್ರೂ ಒಂದು ಲೈವ್ ಸ್ಟ್ರೀಮಿಂಗ್ ನೋಡುವಂತ ಒಂದು ಅವಕಾಶ ಮಾಡ್ಕೊಡಿ ದಯವಿಟ್ಟು. ಮತ್ತೆ ಇಲ್ಲಿ LED ಹತ್ರನೂ ಅಷ್ಟೇ ತುಂಬಾ ಜನ ಡಿಸ್ಟರ್ಬ್ ಮಾಡ್ತಾ ಇದ್ದೀರಂತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದೊಂದು ನಮ್ ರಿಕ್ವೆಸ್ಟ್, dboss ಫ್ಯಾನ್ಸ್ಗೆ, dboss ಫ್ಯಾನ್ ಇಂದ ರಿಕ್ವೆಸ್ಟ್. <laughs>
ನಮ್ಮೆಲ್ಲ ಪ್ರೀತಿಯ dboss ಸೆಲೆಬ್ರಿಟೀಸ್ಗೋಸ್ಕರ ಚಕ್ರವರ್ತಿ ಚಿತ್ರದಿಂದ ಒಂದು ಗೀತೆ.